ಅಕ್ಕ, ರನ್ನಿಂಗ್ ಅಂತ ಓಡೋದೊಂದು ಬರ್ಲಕ್ಕ.
ಈಗ ನೋಡ್ರಿ, ನಮ್ಮ ಶ್ರಾವಣಿಗೆ ಏನಪ್ಪ ಅಂದ್ರೆ ಕ ಕ ಕಾಗಿಗೆ ಬರಲ್ಲ ಅಂತ ಅವಳಿಗೆ ನಾನು ಹೇಳ್ಕೊಡ್ತೀನಿ. ಆಕಿ ಬರಲ್ಲ ಅಂತ ಹಾಕ್ಕೊಡ್ತೀನಿ, ನೋಡೋಣ ಆಕಿ ಕಲಿತಾಳ. ಕಲಿತೀನಿ, ಬರೋಂಗಿಲ್ಲ. ನಿಮ್ ಮುಂಚೆನೆ ಹೇಳಕ್ಕಾಗಿಲ್ಲ. ಬರ್ತಾವ ಬರ್ತಾವ ಅಂದು ಕೇಳ್ದಂಗ ಮತ್ತ.
ಬರಂಗಿಲ್ಲ.
ಹಾಂ, ಏನಂದೆಪ್ಪಿ?
ಈ ರನ್ನಿಂಗ್ ಅಂತ ಓಡೋದು ಒಂದು ಬರೆದ್ರೆ ನಡೀತೈತಕ್ಕ.
ಏನಂದೆ?
ರನ್ನಿಂಗ್ ಐತ್ಲಕ್ಕ, ಓಡುವುದು ಒಂದು ಬರೆದ್ರ ನಡೀತೈತಕ್ಕ.
ಹಾಂ, ಎಸ್, ಹಾಕೊಡ್ಲಿ ನಾನು?
ಆ.
ಹ್ಞೂ. ಕ ಕಾ ಕಿ ಖಿ
ಕ. ಕ. ಗಿ. ಕಿ.
ಕು
ಕು.
ಕು
ಕು.
ಕೆ
ಕೆ.
ಕ್ರು ಹಾಕೊಡ್ಲಿ? ಕ್ರೂನು ಇರಲಿ. ಕ್ರು ಕೆ ಕೆ
ಕೆ.
ಕೈ
ಕೈ.
ಕೋ
ಓ.
ಕೋ
ಕೋ.
ಕೌ
ಕೌ.
ಕಮ್
ಕಂ.
ಕಹ. Write in five times. ಹೋಗಂಗಿಲ್ಲ. ಫೈವ್ ಟೈಮ್ಸ್ ಇರ್ಬೇಕು ಶ್ರಾವಣಿ.